ಕೀರ್ತನೆಗಳು 16ನೇ ಅಧ್ಯಾಯ 11ನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಿನ್ನ ಸಮ್ಮುಖದಲ್ಲಿ ಪರಿಪೂರ್ಣ ಸಂತೋಷವಿದೆ, ನಿನ್ನ ಬಲಗೈಯಲ್ಲಿ ಶಾಶ್ವತ ಭಾಗ್ಯವಿದೆ ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನ ಆತ್ಮನು ಈ ಹೊಸ ವರ್ಷದ ದಿನದಲ್ಲಿ ಕರ್ತನು ಈ ರೀತಿಯಾಗಿ ಮಾತನಾಡುವವನಾಗಿದ್ದಾನೆ. ಏನೆಂದರೆ, ಪರಿಪೂರ್ಣವಾದ ಒಂದು ಸಂತೋಷ ಎಂದು ಆತನು ನಮ್ಮೊಟ್ಟಿಗೆ ಮಾತನಾಡುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ಈ 2026ನೇ ಇಸುವಿಯಲ್ಲಿ ಕರ್ತನು ನಮಗೆ ಏನ್ ಮಾಡುವವನಾಗಿದ್ದಾನೆ ಅಂದರೆ, ಪರಿಪೂರ್ಣವಾಗಿರುವಂತಹ ಒಂದು ಸಂತೋಷವನ್ನ ಕೊಂಡು ಬರುತ್ತೇನೆ ಎಂದು ದೇವರು ಈ ಮುಂಜಾನೆ ವೇಳೆಯಲ್ಲಿ ನಮ್ಮೊಟ್ಟಿಗೆ ಮಾತನಾಡುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನಾವು ಪ್ರಾರ್ಥಿಸಬೇಕು, ದೇವರೇ, ನಿನ್ನ ಸಮ್ಮುಖದಲ್ಲಿ ಇರುವಂತಹ ಪರಿಪೂರ್ಣವಾದ ಸೌಭಾಗ್ಯದಿಂದ, ಪರಿಪೂರ್ಣವಾಗಿರುವಂತಹ ಸಂತೋಷದಿಂದ ಈ ಹೊಸ ವರ್ಷದಲ್ಲಿ ನನ್ನನ್ನು ಕರೆದುಕೊಂಡು ಹೋಗು, ನನ್ನ ಕುಟುಂಬವನ್ನ ನೀನು ನಡೆಸಿಕೊಂಡು ಹೋಗು ಎಂದು ಹೇಳುವಾಗ ಕರ್ತನ ಆತ್ಮನು ಖಂಡಿತವಾಗಿಯೂ ನಮ್ಮ ಕುಟುಂಬಗಳಲ್ಲಿ ಆತನು ಪರಿಪೂರ್ಣವಾಗಿರುವಂತಹ ಒಂದು ಸಂತೋಷವನ್ನ ದೇವರು ಏನ್ ಮಾಡುವವರಾಗಿದ್ದಾರೆ, ಈ ಹೊಸ ವರ್ಷದ ದಿನದಲ್ಲಿ ಕೊಂಡು ಬರುವವರಾಗಿದ್ದಾರೆ. ಈ ವರ್ಷ ಪೂರ್ತಿಯಾಗಿ ಕರ್ತನು ತನ್ನ ಬಲಗೈಯಲ್ಲಿರುವಂತಹ ಶಾಶ್ವತ ಭಾಗ್ಯವನ್ನ ಅನುಗ್ರಹಿಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ಸ್ವಾಮಿ, ನಾನು ಈ ರೀತಿಯಾದ ಒಂದು ಕೆಲಸವನ್ನ ಈ ವರ್ಷದಲ್ಲಿ ಪ್ರಾರಂಭಿಸಲಿಕ್ಕೆ ಹೋಗ್ತಾ ಇದ್ದೇನೆ. ಈ ವರ್ಷದಲ್ಲಿ ದೇವರೇ, ಈ ಕೆಲಸ ಕಾರ್ಯಗಳಲ್ಲಿ ದೇವರೇ, ನನ್ನ ಜೀವಿತದಲ್ಲಿ ದೇವರೇ, ನನ್ನ ಕುಟುಂಬದಲ್ಲಿ ದೇವರೇ, ನಿನ್ನ ಬಲಗೈಯಲ್ಲಿ ಇರುವಂತಹ ಶಾಶ್ವತವಾದ ಭಾಗ್ಯದಿಂದ ತುಂಬಿಸು ಸ್ವಾಮಿ, ಪರಿಪೂರ್ಣವಾದ ಸಂತೋಷದಿಂದ ಆಶೀರ್ವಾದಿಸು ಸ್ವಾಮಿ ಎಂದು ಹೇಳುವಾಗ ಕರ್ತನ ಆತ್ಮನು ಈ ವರ್ಷ ಪೂರ್ತಿಯಾಗಿ ದೇವರು ನಮ್ಮನ್ನ ಏನ್ ಮಾಡುವವರಾಗಿದ್ದಾರೆ ಅಂದರೆ, ಪರಿಪೂರ್ಣವಾದ ಸಂತೋಷದಿಂದಲೂ ಶಾಶ್ವತವಾದ ಭಾಗ್ಯದಿಂದಲೂ ನಮ್ಮನ್ನ ದೇವರು ಬಲಪಡಿಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಈ ವರ್ಷ ಪೂರ್ತಿಯಾಗಿ ಕರ್ತನು ನಮ್ಮನ್ನ ಶಾಶ್ವತ ಭಾಗ್ಯದಿಂದ ಆತನು ನಮ್ಮನ್ನ ಸರಿಯಾಗಿ ನಡೆಸುವವನು ಆತನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ಈ 2026ನೇ ಇಸುವಿಗಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ರಾಜ. ಈ ವರ್ಷ ಪೂರ್ತಿಯಾಗಿ ಕರ್ತನೆ, ನಿನ್ನ ಪರಿಪೂರ್ಣವಾದ ಸಂತೋಷದಿಂದಲೂ ಶಾಶ್ವತ ಭಾಗ್ಯದಿಂದಲೂ ನಿನ್ನ ಜನರನ್ನ ನೀನು ನಡೆಸಿಕೊಂಡು ಹೋಗು. ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್, ಆಮೇನ್.